ಅಯ್ಯೋ, ನಾನು ಹಾಸನಕ್ಕೆ ಹೋಗ್ಬಿಟ್ಟೆ ಸರ್. ಹಾಸನಕ್ಕೆ ಶುಂಠಿ ಔಷಧಿ ತರಬೇಕು ಅಂತ ನನ್ನ ಮಗನೇ ಹೇಳ್ದ. ನಾನು ಟ್ರೈನ್ಗೆ ಅವನೇ ಬಿಟ್ಕೊಟ್ಟೆ ಸರ್. ಟ್ರೈನ್ಗೆ ಹೋಗ್ಬಿಟ್ಟೆ. ಚೆನ್ನಾಗೇ ಇದ್ದರು. ನಾನು ಮಗ ಎತ್ತೆ ಮಾಡ್ಕೊಂಡು ಆಮೇಲೆ ಕೊಟ್ಬಿಟ್ಟು ಹೋದೆ. ಚೆನ್ನಾಗೇ ಇದ್ದರು ಸರ್. ಆಮೇಲೆ ನಾನು ಅಲ್ಲಿ ಆ ಔಷಧಿ ತಗೊಂಡು ಆ ಟ್ರೈನಿಗೆ ಕೂತಿದ್ದೀನಿ ಹಿಂಗೆ ಅಂತ ಸುದ್ದಿ ಬಂತು ಸರ್. ಇನ್ನು ನಾವು ಅಲ್ಲಿಂದ ಟ್ರೈನ್ ಇಳಿದು ನಾವು ಹಿಂಗೆ ಯಾರೋ ಎಲ್ಲ ಗಲಾಟೆ ಮಾಡ್ತಾವ್ರೆ ಅನ್ನೋ ಹಾಸನಕ್ಕೆ ಹೋಗಿದ್ದೆ ಸರ.
ಮನೇಲಿ ಯಾವಾಗಲೂ ಜಗಳ ನಡೀತಿತ್ತಾ ಏನು?
ಎಂಥದ್ದು ಇಲ್ಲ ಸಾ. ಅಯ್ಯೋ ಭಾರಿ ಪ್ರೀತಿ ಸಾ ಅವಳು ಕಂಡ್ರೆ. ಅಯ್ಯೋ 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 ತಬ್ಬಿ ಒದ್ದಾಡೋನು ಭಾರಿ ಚೆನ್ನಾಗಿದ್ರು ಸಾ.
ಗಂಡ ಹೆಂಡತಿ ಚೆನ್ನಾಗೇ ಇದ್ರು. ಮತ್ತೆ ಏನಕ್ಕೆ ಹಿಂಗಾಯ್ತು ಅಂತ?
ಅಲ್ಲ ಏನೂ ಇಲ್ಲ. ಆ ಮಗವ ಇದು ಕಳಿಸ್ಬಿಟ್ಟವ್ರೆ, ಎಲ್ಲಿಗೆ ಬೇವಿನಹಳ್ಳಿ ಕಳಿಸ್ಬಿಟ್ಟವ್ರೆ.
ಹಾಂ ಹಾಂ
ಆ ಕಳಿಸಿದೆಯಲ್ಲ ಅಂತ ಏನೋ ಇವನೇನೋ ಇದು ಮಾಡವನೆ ಅಷ್ಟೇ.
ಹ್ಞೂ
ಆಮೇಲೆ ಪುನಃ ಹುಡುಗಿ ಕರ್ಕೊಂಬರೋ ಹೊತ್ತಿಗೆ ಇವಳು ಆಳೆ ನೇಣು ಹಾಕೊಂಡಾಳೆ ಸಾ.
ಹ್ಞೂ ಮಗು ಎಷ್ಟು ದಿನ ಆಗಿತ್ತು ಕಳಿಸಿ?
ಒಂದು ವರ್ಷ ಸಾ.
ಒಂದು ವರ್ಷ. ಅಲ್ಲ ಅಲ್ಲ, ಕಳಿಸಿ ತವ್ರ ಮನೆಗೆ.
ಒಂದು ಕಳಿಸಿ ಹಂಗೆ ಅಯ್ಯೋ ಒಂದು 3-4 ಗಂಟೆ ಕಳಿಸವ್ರೆ, 5 ಗಂಟೆಗೆ ಇಲ್ಲೇ ತಂದ್ಬಿಟ್ಟದೆ. ಅಲ್ಲಿ ಇಬ್ಬರು ಇದ್ದರು, ಮಗ ಇದೆ ಎಲ್ಲವ. 5 ಗಂಟೆಗೆ ಒಂದೇ ಗಂಟೆ.
ನಿಮ್ಮ ಮಗ ಹಿಂಗಾಗದೆ ಅಂತ ಯಾವಾಗ ಗೊತ್ತಾಯ್ತು?
ನಮಗೀಗ ಗೊತ್ತಾಯ್ತು ಸರ್.
ಬೆಳಿಗ್ಗೆ.
ನಾವು ಇವರೆಲ್ಲ ಹೊಡೆದಾಕ್ತಾರೆ ಅಂತ ಎಲ್ಲೋ ನಮ್ದು ಯಾರೋ ಬೇರೆ ಕರ್ಕೊಂಡು ಹೋದರು.
ಹಾಂ
ಆವಾಗ ಯಾರೋ ಫೋನ್ ಮಾಡಿ ಹೇಳಿದ್ರು ಸರ್.
ಹಾಂ
ನನ್ನ ಮಗ ಅಂತ ಭಾರಿ ಪ್ರೀತಿ ಮಾಡೋದು ಸರ್ ಅವಳು ಕಂಡ್ರೆ.
ಹ್ಞೂ
ಇನ್ನು ಇವಳೇ ಹೋದ್ನ ಇನ್ನೇನು ಅಂತ ಅವನುವೇ ತೀರಾಗಿ ಅವನು ಇಲ್ಲ ಹೊಡೆದಾಕ್ಯವ್ರೆ, ಅವರೇ ಹೊಡೆದಿರ್ಬೇಕು ಸರ್.
ತೀರೋಗ್ಬಿಟ್ಟು.
ಅವರೇ ಹೊಡೆದಾಕ್ಯವ್ರೆ ಅನ್ನೋದಂತ ನನಗೆ ಆಯ್ತು. ಎಲ್ಲ ಮೋಸ್ಟ್ಲಿ ಎಲ್ಲ ರಕ್ತ ಬರ್ತಾದೆ ಸರ್.
ನಿಮ್ಮ ಹೆಸರು?
ಮಂಜೇಗೌಡ ಅಂತ ಸರ್.
ನಿಮ್ಮ ಮನೆ ಹೆಸರು?
ರತ್ನಮ್ಮ ಸರ್. ಹಾಂ ಸರ್.
ಅಂತ ನಿನ್ನೆ.
ಅಯ್ಯೋ, ನಾನು ಹಾಸನಕ್ಕೆ ಹೋಗ್ಬಿಟ್ಟೆ ಸರ್.
ಹಾಂ
ಹಾಸನಕ್ಕೆ ಶುಂಠಿ ಔಷಧಿ ತರಬೇಕು ಅಂತ ನನ್ನ ಮಗನೇ ಹೇಳ್ದ.
ಹ್ಞೂ
ನಾನು ಟ್ರೈನ್ಗೆ ಅವನೇ ಬಿಟ್ಕೊಟ್ಟೆ ಸರ್.
ಹ್ಞೂ
ಟ್ರೈನ್ಗೆ ಹೋಗ್ಬಿಟ್ಟೆ. ಚೆನ್ನಾಗೇ ಇದ್ದರು. ನಾನು ಮಗ ಎತ್ತೆ ಮಾಡ್ಕೊಂಡು ಆಮೇಲೆ ಕೊಟ್ಬಿಟ್ಟು ಹೋದೆ. ಚೆನ್ನಾಗೇ ಇದ್ದರು ಸರ್.
ಹ್ಞೂ
ಆಮೇಲೆ ನಾನು ಅಲ್ಲಿ ಆ ಔಷಧಿ ತಗೊಂಡು ಆ ಟ್ರೈನಿಗೆ ಕೂತಿದ್ದೀನಿ ಹಿಂಗೆ ಅಂತ ಸುದ್ದಿ ಬಂತು ಸರ್. ಇನ್ನು ನಾವು ಅಲ್ಲಿಂದ ಟ್ರೈನ್ ಇಳಿದು ನಾವು ಹಿಂಗೆ ಯಾರೋ ಎಲ್ಲ ಗಲಾಟೆ ಮಾಡ್ತಾವ್ರೆ ಅನ್ನೋ ಹಾಸನಕ್ಕೆ ಹೋಗಿದ್ದೆ ಸರ.
ಏನು ಹಾಸನ್ಗೆ ಹೊರಟಿದ್ರಾ? ಮನೇಲಿ ಯಾವಾಗಲೂ ಜಗಳ ನಡೀತಿತ್ತಾ ಏನು?
ಎಂಥದ್ದು ಇಲ್ಲ ಸಾ. ಅಯ್ಯೋ ಭಾರಿ ಪ್ರೀತಿ ಸಾ ಅವಳು ಕಂಡ್ರೆ. ಅಯ್ಯೋ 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 ತಬ್ಬಿ ಒದ್ದಾಡೋನು ಭಾರಿ ಚೆನ್ನಾಗಿದ್ರು ಸಾ.
ಗಂಡ ಹೆಂಡತಿ ಚೆನ್ನಾಗೇ ಇದ್ರು. ಮತ್ತೆ ಏನಕ್ಕೆ ಹಿಂಗಾಯ್ತು ಅಂತ?
ಅಲ್ಲ ಏನೂ ಇಲ್ಲ. ಆ ಮಗವ ಇದು ಕಳಿಸ್ಬಿಟ್ಟವ್ರೆ, ಎಲ್ಲಿಗೆ ಬೇವಿನಹಳ್ಳಿ ಕಳಿಸ್ಬಿಟ್ಟವ್ರೆ.
ಹಾಂ ಹಾಂ
ಆ ಕಳಿಸಿದೆಯಲ್ಲ ಅಂತ ಏನೋ ಇವನೇನೋ ಇದು ಮಾಡವನೆ ಅಷ್ಟೇ.
ಹ್ಞೂ
ಆಮೇಲೆ ಪುನಃ ಹುಡುಗಿ ಕರ್ಕೊಂಬರೋ ಹೊತ್ತಿಗೆ ಇವಳು ಆಳೆ ನೇಣು ಹಾಕೊಂಡಾಳೆ ಸಾ.
ಹ್ಞೂ ಮಗು ಎಷ್ಟು ದಿನ ಆಗಿತ್ತು ಕಳಿಸಿ?
ಒಂದು ವರ್ಷ ಸಾ.
ಒಂದು ವರ್ಷ. ಅಲ್ಲ ಅಲ್ಲ, ಕಳಿಸಿ ತವ್ರ ಮನೆಗೆ.
ಒಂದು ಕಳಿಸಿ ಹಂಗೆ ಅಯ್ಯೋ ಒಂದು 3-4 ಗಂಟೆ ಕಳಿಸವ್ರೆ, 5 ಗಂಟೆಗೆ ಇಲ್ಲೇ ತಂದ್ಬಿಟ್ಟದೆ. ಅಲ್ಲಿ ಇಬ್ಬರು ಇದ್ದರು, ಮಗ ಇದೆ ಎಲ್ಲವ. 5 ಗಂಟೆಗೆ ಒಂದೇ ಗಂಟೆ.
ನಿಮ್ಮ ಮಗ ಹಿಂಗಾಗದೆ ಯಾವಾಗ ಗೊತ್ತಾಯ್ತು?
ನಮಗೀಗ ಗೊತ್ತಾಯ್ತು ಸರ್.
ಬೆಳಗ್ಗೆ.
ನಾವು ಇವರೆಲ್ಲ ಹೊಡೆದಾಕ್ತಾರೆ ಅಂತ ಎಲ್ಲೋ ನಮ್ದು ಯಾರೋ ಬೇರೆ ಕರ್ಕೊಂಡು ಹೋದರು. ಆವಾಗ ಯಾರೋ ಫೋನ್ ಮಾಡಿ ಹೇಳಿದ್ರು ಸರ್. ನನ್ನ ಮಗ ಅಂತ ಭಾರಿ ಪ್ರೀತಿ ಮಾಡೋದು ಸರ್ ಅವಳು ಕಂಡ್ರೆ. ಇನ್ನು ಇವಳೇ ಹೋದ್ನ ಇನ್ನೇನು ಅಂತ ಅವನುವೆ ತೀರಾಗಿ ಅವನು ಇಲ್ಲ ಹೊಡೆದಾಕ್ಯವ್ರು, ಅವರೇ ಹೊಡೆದಿರ್ಬೇಕು ಸರ್. ಅವರೇ ಹೊಡೆದಾಕ್ಯವ್ರು ಏನಂತ ನನಗೆ ಅದು ಎಲ್ಲ ಮೋಸ್ಟ್ಲಿ ಎಲ್ಲ ರಕ್ತ ಬರ್ತಾರೆ ಸರ್.
ನಿಮ್ಮ ಹೆಸರು?
ಮಂಜೇಗೌಡ ಅಂತ ಸರ್.
ನಿಮ್ಮ ಮನೆ ಹೆಸರು?
ರತ್ನಮ್ಮ ಸರ್. ಹಾಂ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.